ಮೇಡಮ್, ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಸರಿಯಾದ ಟೈಮಿಗೆ ತಲುಪ್ತಾ ಇಲ್ಲ, ಸರಿಯಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ಒಂದು. ಎರಡನೇ ವಿಶ್ವವಿದ್ಯಾನಿಲಯನ ಬೇರೆ ಕಡೆ ಅಂದರೆ ಮತ್ತೆ ಪುನಃ ಬೆಂಗಳೂರು ಸೇರ್ಸಕ್ಕೆ ಮಾಡಿದ್ದಾರೆ, ಅದನ್ನು ವಿರೋಧಿಸಿ ಅದ್ರ ಜೊತೆ ಕೃಷಿ ವಿಶ್ವವಿದ್ಯಾನಿಲಯ ನಮ್ಮ ತುಮಕೂರಿಗೆ ಅದು ಸೇರ್ಸಕ್ಕೆ ಅಂತ ಹೊರಟಿದ್ದಾರೆ. ಪ್ರತ್ಯೇಕವಾಗಿ ಹಾಸನ ಕ್ಷೇತ್ರದ ಜನಗಳಿಗೆ ಅಭಿವೃದ್ಧಿ ಕಾರ್ಯಗಳನ್ನ ಮುಂದುವರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತ ದೃಷ್ಟಿ ಇಟ್ಕೊಂಡು ರಾಜ್ಯ ಜಾತ್ಯತೀತ ಜನತಾದಳದ ಕರೆಯ ಮೇರೆಗೆ ಎಲ್ಲ ಇವತ್ತು ಸಾಂಕೇತಿಕವಾಗಿ ಇವತ್ತು ತಮಗೆ
ರಾಜ್ ರಾಜ್ಯಾದ್ಯಂತ ನಮ್ಮ ಜಾತ್ಯತೀತ ಜನತಾದಳ ಪಕ್ಷ ಇವತ್ತು ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಎಲ್ಲ ಕಡೆ ಇವತ್ತು ಸಾಂಕೇತಿಕ ಧರಣಿ, ಪ್ರತಿಭಟನೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ.
ಸತೀಶ್ ತಾಂಡ ಔಟ್ ಮೆಮೊರಂಡಮ್ ಕೊಡೋಣ ತಾಂಡ ಒಂದು ಮೂರ್ನಾಲ್ಕು ಪಿಕ್ ಮಾಡಿ.
ಆ ರೀತಿ ನಾವು ಕೂಡ ಹಾಸನದಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ಪ್ರತಿಭಟನೆ ಮತ್ತೊಂದು ಯಾವುದು ಮಾಡ್ತಾ ಇಲ್ಲ, ಸಾಂಕೇತಿಕವಾಗಿ ಡಿ ಸಿ ಅವ್ರಿಗೊಂದು ಮೆಮೊರಾಂಡಮ್ ಕೊಟ್ಟಿದ್ದೇವೆ. ಅದರಲ್ಲಿ ಸರ್ಕಾರ ಸಂಪೂರ್ಣ ಇವತ್ತು ಅಭಿವೃದ್ಧಿ ಕಾರ್ಯ ಮಾಡೋದ್ರಲ್ಲಿ ಸಂಪೂರ್ಣ ಎಡವಿದೆ, ಸಂಪೂರ್ಣ ನಿರ್ಲಕ್ಷ್ಯ ತೋರಿದೆ. ಜೊತೆಗೆ ಸರ್ಕಾರದ ಕಾರ್ಯಕ್ರಮಗಳು ಜಾರಿ ಆಗ್ತಾ ಇಲ್ಲ, ಗ್ಯಾರಂಟಿ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ ಅಂದರೆ ಫಲಾನುಭವಿಗಳೇ ಆರೋಪ ಮಾಡ್ತಿದ್ದಾರೆ, ನಾವಲ್ಲ, ಫಲಾನುಭವಿಗಳೇ ಆರೋಪ ಮಾಡ್ತಿದ್ದಾರೆ. ಆಮೇಲೆ ಜೊತೆಗೆ ನಿಗಮಗಳಿಗೆ ಏನು ಹಣ ಬಿಡುಗಡೆ ಆಗ್ತಿದೆ, ಸುಮಾರು ಎಂಟತ್ತು ನಿಗಮಗಳು, ಅದು ನಮ್ಮ ಪರಿಶಿಷ್ಟ ಜಾತಿ ನಿಗಮ ಇರ್ಬೋದು, ಯಾವುದೇ ಸಮಾಜದ ನಿಗಮ ಇರ್ಬೋದು, ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಹಣ ಖರ್ಚಾಗಿದೆ, ಪೂರ್ತಿ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ದಲಿತ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ವರ್ಗದ ಪರ ಇರ್ತಕ್ಕಂಥ ಹೇಳ್ತಕ್ಕಂಥ ಸರ್ಕಾರ ಆ ವರ್ಗಗಳ ಅನುದಾನವನ್ನೇ ಬಿಡುಗಡೆ ಮಾಡ್ತಿಲ್ಲ, ಆ ಹಣವನ್ನು ದುರುಪಯೋಗ ಸರ್ಕಾರವೇ ಮಾಡ್ಕೊಳ್ತಾ ಇದೆ. ಈ ಎಲ್ಲವನ್ನು ವಿರೋಧಿಸಿ ಮತ್ತು ಹಾಸನದಲ್ಲಿ ಏನು ಇವತ್ತು ಒಂದು ವಿಶ್ವವಿದ್ಯಾನಿಲಯ ಶೈಕ್ಷಣಿಕ ದೃಷ್ಟಿಯಿಂದ ಒಂದು ಹೆಸರಾಂತ ವಿಶ್ವವಿದ್ಯಾನಿಲಯವನ್ನು ಮುಚ್ಚತಕ್ಕಂಥ ಹುನ್ನಾರವನ್ನು ಸರ್ಕಾರ ಮಾಡ್ತಾ ಇದೆ. ಇವತ್ತು ಆನೆಗಳ ಹಾವಳಿ ಉಪಟಳ ಮತ್ತೊಮ್ಮೆ ಹೆಚ್ಚಿ ಇವತ್ತು ಜನ ಹೈರಾಣಾಗಿದ್ದಾರೆ. ಹೀಗೆ ಹಲವಾರು ಹತ್ತಾರು ವಿಷಯಗಳ ಬಗ್ಗೆ ನಾವು ಮಾನ್ಯ ಜಿಲ್ಲಾಧಿಕಾರಿ ಮೆಮೊರಾಂಡಮ್ ಕೊಟ್ಟಿದ್ದೇವೆ. ಸರ್ಕಾರ ಸ್ಪಂದಿಸಬೇಕು, ಇನ್ನಾದರೂ ಜನವಿರೋಧಿ ನೀತಿ ನಿಲ್ಲಿಸಬೇಕು, ಜನಪರ ಸರ್ಕಾರ ಕೆಲಸ ಮಾಡಬೇಕು ಅಂತ ನಾವು ಆಗ್ರಹಿಸ್ತೇವೆ.
ತಮಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಯನ್ನು ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ತುರಾತುರಿಯಲ್ಲಿ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿರು, ಯಾವುದೊಂದು ಸಹ ದಡಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಯುವ ನಿಧಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇದೆಲ್ಲ ಕೊಟ್ಕೊಂಡು ಅಧಿಕಾರಕ್ಕೆ ಬಂದಾದ ಮೇಲೆ ಸರಿಯಾದ ಫಲಾನುಭವಿಗಳಿಗೆ ಆಯ್ಕೆಯಲ್ಲೂ ಸರಿಯಾಗಲಿಲ್ಲ, ಭಾಳಷ್ಟು ಜನಕ್ಕೆ ಅನ್ಯಾಯ ಆಯಿತು. ಕಾಲಕ್ಕೆ ತಕ್ಕನಾಗಿ ಸರಿಯಾಗಿ ಕೊಡೋಕ್ಕೆ ವ್ಯವಸ್ಥೆ ಆಗಲೇ ಇಲ್ಲ. ಗೃಹಲಕ್ಷ್ಮಿ ಕಳೆದ ನಾಲ್ಕು ತಿಂಗಳಿಂದ ಪೇಮೆಂಟ್ ಆಗಲಿಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಮತ್ತೆ ಯಾವ್ದಾದ್ರು ಚುನಾವಣೆ ಬಂದರೆ, ರಾಮನಗರ ಚುನಾವಣೆ ಬಂತು, ಅದ್ರ ಜೊತೆಗೆ ಮೂರು ಉಪಚುನಾವಣೆ ನಡೆದು ಆಗ ಬಿಡುಗಡೆ ಆದ ದುಡ್ಡು ಇವತ್ತರೆಗೂ ಸಹ ಬರಲಿಲ್ಲ. ನೆಕ್ಸ್ಟ್ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಜೂನ್ ತಿಂಗಳಿಗೆ ಏನಾರು ಆದರೆ ಆಗ ಬಿಡುಗಡೆ ಮಾಡೋಕ್ಕೆ ಇವರು ಕಾಯ್ಕೊಂಡಿದ್ದಾರೆ. ಅದಕ್ಕೆ ನಮ್ಮದು ವಿರೋಧ ಇದೆ. ಶಕ್ತಿ ಯೋಜನೆ ಅಂದ್ಕೊಂಡು ಎಲ್ಲರಿಗೂ ಫ್ರೀ ಅಂತ ಹೇಳಿದರು, ಬಸ್ಗಳೇ ಇಲ್ಲ. ಮತ್ತೇನು ರೂಟುಗಳು ಓಡಾಡ್ತಿದ್ದು ಆ ರೂಟೆಲ್ಲ ಕ್ಯಾನ್ಸಲ್ ಆಗಿದ್ದಾವೆ, ಇಲ್ಲಿ ಕಡಿಮೆ ಮಾಡಿದ್ದಾರೆ. ಹೊಸ ಬಸ್ಗಳು ತಾಣೋ ಶಕ್ತಿ ಸರ್ಕಾರಕ್ಕಿಲ್ಲ, ಹೊಸ ರೂಟುಗಳಿಲ್ಲ. ಸ್ಟೂಡೆಂಟ್ಸಿಗೆ ಇನ್ ಟೈಮಿಗೆ ಅಥವಾ ಕಾರ್ಮಿಕರಿಗೆ ಇನ್ ಟೈಮಿಗೆ ಅವ್ರಿಗೆ ಕೆಲಸ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅಂಥ ಪರಿಸ್ಥಿತಿಗೆ ನಂಬರ್ ಒನ್ ಇಡೀ ದೇಶದಲ್ಲಾಗಿರ್ತಕ್ಕಂಥ K R C T C ಇವತ್ತು ಐದು ಆರನೇ ಸಾಲಲ್ಲಿ ತಂದು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯುವ ನಿಧಿ ಇಂಪ್ಲಿಮೆಂಟ್ ಮಾಡಿದರು, ಆದರೆ ಯಾರು ಸಿಗ್ತೋ ಯಾರು ಬಿಡ್ತೋ ಗೊತ್ತೇ ಆಗಲಿಲ್ಲ. ಅದ್ರ ಜೊತೆಗೆ ಅನ್ನರಾಮಯ್ಯ ಅಂತ ಅವರವರೇ ಸ್ವಯಂ ಘೋಷಿತ ನಾಯಕರುಗಳೆಲ್ಲ ಸೇರ್ಕೊಂಡು ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಐದು ಕೆ ಜಿ ಅಕ್ಕಿನೇ ನಾವು ಈ ಒಂದು ಯೋಜನೆಯಲ್ಲಿ ನಾವು ಕೊಡ್ತಾಯಿದ್ದೀವಿ ಅಂತ ಹೇಳ್ಕೊಂಡು ಇಂಪ್ಲಿಮೆಂಟ್ ಮಾಡಿದ್ರು. ಅವ್ರು ಫೋಟೋ ಹಾಕಿರ್ಬಿಟ್ರೆ ಬದಲಾವಣೆ ಆಗಲಿಲ್ಲ. ಫರ್ದರ್ ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದರು, ಇಲ್ಲ ಇಲ್ಲ ಅದು ಸೇರಿ ಹತ್ತು ಹತ್ತು ಕೆ ಜಿ ಅಂತ ಆಮೇಲೆ ಹೇಳಿದರು. ಅದನ್ನು ಒಪ್ಕೊಂಡ್ರು ಸಹ ಆ ಐದು ಕೆ ಜಿ ಎಪ್ಪತ್ತು ರೂಪಾಯಿ ದುಡ್ಡು ಕೊಡ್ತೀವಿ ಅಂತಂದರು. ಅದು ಕಳೆದ ನಾಲ್ಕು ತಿಂಗಳಿಂದಲೂ ಸಹ ಆ ಹಣನೂ ಸಹ ಬಿಡುಗಡೆ ಮಾಡಲಿಲ್ಲ. ಈ ಎಲ್ಲ ಜನಗಳಿಗೆ ಮೋಸ ಮಾಡಿ ತಂದಿರ್ತಕ್ಕಂಥ ಈ ಯೋಜನೆಗಳು ಅರವತ್ತು ಸಾವಿರ ಕೋಟಿ ರೂಪಾಯಿ ಅಂತ ಬಜೆಟಲ್ಲಿ ಹೇಳ್ತಾರೆ, ಐವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿ ಕೋಟಿ ಆಗುತ್ತೆ ಅಂತ. ಕಳೆದ ಬಾರಿ ಬಜೆಟ್ಗಿಂತಲೂ ಸಹ ಈ ಬಾರಿ ಬಜೆಟ್ನಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿನ ಇವರು ಸಾಲ ಮಾಡಿದ್ದಾರೆ. ಅಡಿಷನಲ್ ಆಗಿ ಅರುವತ್ತು ಲಕ್ಷ ಅಡಿಷನಲ್ ಸಾಲ ಮಾಡಿದ್ದಾರೆ. ಸಾಲ ಮಾಡಿದ್ಮೇಲೆ ಆ ದುಡ್ಡೆಲ್ಲರೂ ಇದಕ್ಕೆ ಫುಲ್ಫಿಲ್ ಮಾಡ್ಬೇಕು ತಾನೆ, ಅದು ಮಾಡಲಿಲ್ಲ. ದುಡ್ಡು ಎಲ್ಲೆಲ್ಲಿಗೆ ಹೋಗ್ತಕ್ಕಂಥ ಗೊತ್ತಾಗಿಲ್ಲ. ಇವತ್ತು ಸರ್ಕಾರ ಬರ್ಬಾದೆದ್ದೋಗಿದೆ, ಫೈನಾನ್ಷಿಯಲ್ ವ್ಯವಸ್ಥೆ ಹದಗೆಟ್ಟೋಗಿದೆ, ಒಂದೇ ಒಂದು ಡೆವಲಪ್ಮೆಂಟ್ ಇಲ್ಲ, ಕಾಂಟ್ರಾಕ್ಟ್ಗಳಿಗೆ ಬಿಲ್ ಪೇಮೆಂಟ್ ಆಗಿಲ್ಲ. ಸುಮಾರು ಮೂವತ್ತು ಸಾವಿರ ಕೋಟಿ ಇದೆ ಅಂತ ಹೇಳಿ ಮೂವತ್ತೈದು ಸಾವಿರ ಕೋಟಿ ಇದೆ ಅಂತ ಮೊನ್ನೆ ತಾನೇ ಅಸೋಸಿಯೇಷನ್ ಕೊಟ್ಟಿದ್ದಾರೆ. ವಿಪರ್ಯಾಸ ಅಂತಂದರೆ ಇವರು ನಲ್ವತ್ತು ಪರ್ಸೆಂಟು ಇದಾಗುತ್ತೆ ಅಂದ್ಕೊಂಡು ಬಿ ಜೆ ಪಿ ವಿರುದ್ಧ ಬಂದಂಥ ಇವರು ಐವತ್ತು ಪರ್ಸೆಂಟಿಗೆ ಹೋಗ್ಬಿಟ್ಟಿದ್ದಾರೆ. ಐವತ್ತು ಐವತ್ತೈದು ಪರ್ಸೆಂಟು ಇಂಥ ವ್ಯವಸ್ಥೆ ಒಳಗಡೆ ನಾವು ಬದುಕ್ತಾ ಇದ್ದೇವೆ ಅನ್ನೋದು ವಿಪರ್ಯಾಸ. ಮುಂದಾದರೂ ಸಹ ನಾವು ಇವತ್ತು ರಾಜ್ಯ ಜಾತ್ಯತೀತ ಜನತಾದಳ ಕರೆಯ ಮೇರೆಗೆ ಇವತ್ತು ನಾವು ಮೆಮೊರಂಡಮ್ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಇವತ್ತು ನಮ್ಮ ಶಾಸಕರುಗಳು ಇರ್ಬೋದು, ರೇವಣ್ಣರಿರ್ಬೋದು, ಎಲ್ಲ ಸೆಷನ್ ಆಗಿರೋದ್ರಿಂದವ ಅವ್ರು ಬಂದ ಮೇಲೆ ಸೆಷನ್ ಕಳೆದ ನಂತರ ಬೃಹತ್ ಪ್ರಮಾಣದಲ್ಲಿ ಸಂಘಟನೆ ಮಾಡ್ಕೊಂಡು ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಿದ್ವಿ.